ಶ್ರೀಲ ಪ್ರಭುಪಾದರು ಸ್ಥಾಪಿಸಿದ ISKCON ಸಂಸ್ಥೆಯು ಬೇರೆಲ್ಲ ಧಾರ್ಮಿಕ ಸಂಸ್ಥೆಗಳಿಂದ ಭಿನ್ನವಾಗಿದೆ. ಈ ಸಂಸ್ಥೆಯು ಒಂದು ರಿಲಿಜಿಯಸ್ ಅಥವಾ ಧಾರ್ಮಿಕ ಸಂಸ್ಥೆಯಲ್ಲ. ಇದು ಹೇಗೆ ಎಂಬುದನ್ನು ಈ ದಿನದ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. ISKCON ಫೌಂಡರ್ ಆಚಾರ್ಯ ಜಗದ್ಗುರು ಶ್ರೀಲ ಪ್ರಭುಪಾದ್ ಕಿ ಜೈ. ಅನಂತ ಕೋಟಿ ಬ್ರಹ್ಮಾಂಡಗಳ ನಾಯಕನಾದ, ಸರ್ವವ್ಯಾಪಕನಾದ, ಸರ್ವಶಕ್ತನಾದ ಭಗವಂತನ ಸೇವೆಯಲ್ಲಿ ತೊಡಗುವುದು ಎಲ್ಲ ಜೀವಿಗಳ ಜನ್ಮಸಿದ್ಧ ಅಧಿಕಾರವಾಗಿದೆ. ಇದನ್ನೇ ಭಾಗವತ ಧರ್ಮ ಎನ್ನಲಾಗಿದೆ. ಮತ್ತು ಈ ಭಾಗವತ ಧರ್ಮದಲ್ಲಿ ಸೇವೆಯನ್ನು ಮಾಡುವ ಅಧಿಕಾರವು ಎಲ್ಲ ಜೀವಿಗಳಿಗೂ ಇದೆ. ವಾಸ್ತವದಲ್ಲಿ ಈ ಭೂಮಿಯ ಮೇಲೆ ಇರುವುದು ಇದೊಂದೇ ಧರ್ಮ. ಹಿಂದೂ ಧರ್ಮ, ಮುಸ್ಲಿಂ ಧರ್ಮ, ಕ್ರಿಶ್ಚಿಯನ್ ಧರ್ಮ, ಬುದ್ಧ ಧರ್ಮ, ಸಿಖ್ ಧರ್ಮ, ಜೈನ್ ಧರ್ಮ, ಯಹೂದಿ ಧರ್ಮ ಮುಂತಾದ ಈ ಎಲ್ಲ ಧರ್ಮಗಳು ಬಾಡಿಲಿ ಪ್ಲ್ಯಾಟ್ಫಾರಮ್ ಅಂದರೆ ಶರೀರದ ಸ್ತರದಲ್ಲಿರುವ ಧರ್ಮಗಳಾಗಿವೆ. ಮತ್ತು ಯಾರ ಜನ್ಮವು ಎಲ್ಲಿ ಆಗಿದೆಯೋ ಅವರು ಆ ಧರ್ಮಕ್ಕೆ ಸೇರಿರುವವರು ಎಂದು ಸ್ವೀಕರಿಸಲಾಗುತ್ತಿದೆ. ಆದರೆ ಆತ್ಮದ ಧರ್ಮವು ಭಾಗವತ ಧರ್ಮ ಅಂದರೆ ಭಗವಂತನ ಸೇವೆ ಮಾಡುವುದಾಗಿದೆ. ಮತ್ತು ISKCON ಸಂಸ್ಥೆಯ ವಿಶೇಷತೆ ಏನೆಂದರೆ ಇದು ಬೇರೆಲ್ಲ ಸಾಮಾನ್ಯ ಧರ್ಮಗಳಿಂದ ಭಿನ್ನವಾಗಿದೆ. ಈ ಸಂಸ್ಥೆಯ ಆಚಾರ್ಯರಾದ ಶ್ರೀಲ ಪ್ರಭುಪಾದರು ಆತ್ಮದ ಜ್ಞಾನವನ್ನು ಸೈಂಟಿಫಿಕಲಿ ವಿಜ್ಞಾನ ರೂಪದಲ್ಲಿ ಕಲಿಸಿದ್ದಾರೆ. ಮತ್ತು ಜೀವನದಲ್ಲಿ ಭಗವಂತ ಅಥವಾ ಕೃಷ್ಣನ ಪ್ರೇಮವನ್ನು ಪಡೆಯುವುದು ಪರಮಧರ್ಮವಾಗಿದೆ ಎಂದು ಅವರು ಹೇಳುತ್ತಾರೆ. ಈ ಪರಮಧರ್ಮವು ಶರೀರದ ಸ್ತರಕ್ಕಿಂತಲೂ ಮೇಲೆ ಇರುವ ಆತ್ಮದ ಧರ್ಮವಾಗಿದೆ. ಕಲಿಯುಗದಲ್ಲಿ ಶ್ರೀಕೃಷ್ಣನ ಅವತಾರವಾದ ಶ್ರೀ ಚೈತನ್ಯ ಮಹಾಪ್ರಭುಗಳ ಉದಾರತೆಯಿಂದಾಗಿ ವಿಶ್ವಾದ್ಯಂತ ಈ ಧರ್ಮವನ್ನು ಕೃಷ್ಣ ಭಾವನಾಮೃತ ಸಂಘ ಅಂದರೆ ISKCON ನ ರೂಪದಲ್ಲಿ ಜನರು ತಿಳಿಯುತ್ತಿದ್ದಾರೆ. ಶ್ರೀಮತಿ ರಾಧಾರಾಣಿಯ ಭಾವದಲ್ಲಿ ಬಂದ ಶ್ರೀ ಚೈತನ್ಯ ಮಹಾಪ್ರಭುಗಳು ಎಲ್ಲ ಜೀವಿಗಳಿಗೂ ಯಾವುದೇ ಜಾತಿ, ಮತ, ದೇಶ, ಕಾಲ, ವರ್ಣ, ಆಶ್ರಮಗಳ ಭೇದವಿಲ್ಲದೆ ಎಲ್ಲರಿಗೂ ಒಂದೇ ಒಂದು ಐಡೆಂಟಿಫಿಕೇಷನ್ ಅಂದರೆ ಗುರುತಿಸುವಿಕೆಯನ್ನು ಕೊಟ್ಟರು. ಅದೇನೆಂದರೆ ಗೋಪಿ ಭರ್ತುರ್ ಪದಕಮಲಯೋರ್ ದಾಸ ದಾಸ ದಾಸಾನುದಾಸಃ ಎಂದು. ಅಂದರೆ ನಾವು ಭಗವಂತ ಗೋಪಿನಾಥ ಶ್ರೀಕೃಷ್ಣನ ಭಕ್ತರ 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 ಚರಣಗಳ ದಾಸ ಎಂದು. ನಮ್ಮ ಈ ಐಡೆಂಟಿಫಿಕೇಷನ್ ಅಥವಾ ಗುರುತಿಸುವಿಕೆಯು ಆತ್ಮದ ಧರ್ಮವಾಗಿದೆ. ಇದು ಶರೀರದ ಧರ್ಮವಲ್ಲ. ಮತ್ತು ಈ ಧರ್ಮವನ್ನು ಪಾಲಿಸುವ ಅಧಿಕಾರವು ಎಲ್ಲ ಜೀವಿಗಳಿಗೂ ಇದೆ. ಅಂದರೆ ಅವರು ಯಾವುದೇ ಯೋನಿಯಲ್ಲಿದ್ದರೂ ಈ ಧರ್ಮವನ್ನು ಪಾಲಿಸುವ ಅಧಿಕಾರವೂ ಇದೆ.
ಉದಾಹರಣೆಗೆ ರಾಮಾಯಣದಲ್ಲಿ ಒಂದು ಪಕ್ಷಿಯಾದ ಜಟಾಯು ಶ್ರೀರಾಮನ ಸೇವೆ ಮಾಡಿರುವುದು ನಮಗೆ ತಿಳಿದಿದೆ. ಹಾಗೆಯೇ ವಾನರ ರಾಜನಾದ ಹನುಮಂತನು ಶ್ರೀರಾಮನ ಸೇವೆ ಮಾಡಿದನು. ಬೃಂದಾವನದ ಹಸುಗಳು ಶ್ರೀಕೃಷ್ಣನ ಸೇವೆ ಮಾಡಿದವು ಮತ್ತು ನೀಚ ಜಾತಿಯ ನಿಷಾದರಾಜನನ್ನು ರಾಮಚಂದ್ರನು ತಬ್ಬಿಕೊಂಡು ತನ್ನ ಮಿತ್ರನೆಂದು ಸ್ವೀಕರಿಸಿದನು. ಅದೇ ರೀತಿ ಅಸುರಕುಲದಲ್ಲಿ ಜನಿಸಿದ ವಿಭೀಷಣ ಅಥವಾ ದೈತ್ಯಕುಲದ ಪ್ರಹ್ಲಾದನು, ಇವರೆಲ್ಲರಿಗೂ ಭಾಗವತ ಧರ್ಮವನ್ನು ಪಾಲಿಸುವ ಅಧಿಕಾರವಿದೆ. ಮತ್ತು ವಿಶ್ವಾದ್ಯಂತ ISKCON ಸಂಸ್ಥೆಯು ಮಾಡುತ್ತಿರುವ ಸೇವೆಯ ಮಹತ್ವವನ್ನು ಜನರು ತಿಳಿದಿಲ್ಲ. ವಾಸ್ತವವಾಗಿ ಮಾನವ ಜಾತಿಯು ಭಾಗವತ ಧರ್ಮದ ಮಾರ್ಗವನ್ನು ಅನುಸರಿಸಲು ISKCON ಸಂಸ್ಥೆಯು ಪ್ರೇರಣೆ ನೀಡುತ್ತಿದೆ. ಶ್ರೀಲ ಪ್ರಭುಪಾದರ ದಯೆಯಿಂದಾಗಿ ಆಫ್ರಿಕಾದ ಕಪ್ಪು ಜನಾಂಗದವರು, ರಷ್ಯಾದ ನಾಸ್ತಿಕರು, ಯುರೋಪ್ ಮತ್ತು ಅಮೆರಿಕದವರು ಯಾರೇ ಇರಬಹುದು, ಇವರೆಲ್ಲರೂ ಕೃಷ್ಣ ಪ್ರಜ್ಞೆಯನ್ನು ಸ್ವೀಕರಿಸಿ ಕೃಷ್ಣನ ಸೇವೆ ಮಾಡಿ ಕೃಷ್ಣನ ಪ್ರೇಮವನ್ನು ಪಡೆಯಲು ಅರ್ಹರಾಗಿದ್ದಾರೆ ಮತ್ತು ಅರ್ಹರಾಗುತ್ತಿದ್ದಾರೆ. ಭಾಗವತ ಧರ್ಮವು ಒಂದು ಸೈನ್ಸ್, ವಿಜ್ಞಾನವಾಗಿದೆ ಹಾಗೂ ಸೈನ್ಸನ್ನು ಓದುವ ಅಧಿಕಾರವು ಎಲ್ಲ ಧರ್ಮದವರಿಗೂ ಇದೆ. ಯಾವುದೇ ಜಾತಿ ಧರ್ಮದಲ್ಲಿ ಹುಟ್ಟಿದ್ದರೂ ಎಲ್ಲರಿಗೂ ಸೈನ್ಸ್ ಕಾಲೇಜಿನಲ್ಲಿ ಓದುವ ಅಧಿಕಾರವಿದೆ. ಅದೇ ರೀತಿ ಒಂದು ವಿಜ್ಞಾನವಾದ ಭಾಗವತ ಧರ್ಮ ಅಥವಾ ಭಗವಂತನ ಸೇವೆಯನ್ನು ಮಾಡುವ ಅಧಿಕಾರವು ಎಲ್ಲ ಧರ್ಮದವರಿಗೂ ಇದೆ. ಎಲ್ಲರ ಹೃದಯಗಳಲ್ಲೂ ಕೃಷ್ಣನ ಪ್ರೇಮವಿದೆ, ಆದರೆ ಅದು ಸುಪ್ತಾವಸ್ಥೆಯಲ್ಲಿದೆ. ಆದ್ದರಿಂದ ಪ್ರಪಂಚದಲ್ಲಿನ ಯಾವುದೇ ಧರ್ಮದಲ್ಲಿ ಜನ್ಮವನ್ನು ಪಡೆದಿರುವ ವ್ಯಕ್ತಿಗೆ ಕೃಷ್ಣ ಭಕ್ತಿಯನ್ನು ಮಾಡುವ ಅಧಿಕಾರವಿದೆ. ಮತ್ತು ಅಮೆರಿಕಾದ, ಆಫ್ರಿಕಾದ, ಯುರೋಪಿನ ಅಥವಾ ರಷ್ಯಾದ ಅಥವಾ ಆಸ್ಟ್ರೇಲಿಯಾದ ಜನರ ಹೃದಯಗಳಲ್ಲಿ ಕೃಷ್ಣ ಭಕ್ತಿ ಇಲ್ಲದಿದ್ದರೆ ನಾನು ಇವರಿಗೆ ಕೃಷ್ಣ ಪ್ರಜ್ಞೆಯನ್ನು ಕುರಿತಾಗಿ ಕಲಿಸಲು ಆಗುತ್ತಿರಲಿಲ್ಲ ಎಂದು ಶ್ರೀಲ ಪ್ರಭುಪಾದರು ಹೇಳುತ್ತಾರೆ. ಅವರ ಹೃದಯಗಳಲ್ಲಿ ಸುಪ್ತಾವಸ್ಥೆಯಲ್ಲಿದ್ದ ಕೃಷ್ಣ ಪ್ರೇಮವನ್ನು ನಾನು ಕೇವಲ ಜಾಗೃತಗೊಳಿಸಿದೆ ಎಂದು ಅವರು ಹೇಳುತ್ತಾರೆ. ಆತ್ಮದ ಕುರಿತಾಗಿ ಹೇಳುವುದಾದರೆ ಒಂದೇ ಧರ್ಮವಿದೆ. ಶರೀರದ ಕುರಿತಾದ ಧರ್ಮಗಳು ಅನೇಕ. ಮತ್ತು ISKCON ಸಂಸ್ಥೆಯು ಶರೀರದ ಧರ್ಮದ ಬಗ್ಗೆ ಪ್ರಚಾರವನ್ನು ಮಾಡುತ್ತಿಲ್ಲ, ಅದು ಆತ್ಮದ ಧರ್ಮದ ಕುರಿತಾಗಿ ಪ್ರಚಾರ ಮಾಡುತ್ತಿದೆ.
ISKCON ಸಂಸ್ಥೆಯು ಯಾವುದೇ ಧರ್ಮವನ್ನು ವಿರೋಧಿಸುವುದಿಲ್ಲ. ಆದರೆ ಎಲ್ಲ ಧರ್ಮದವರಿಗೂ ಆತ್ಮದ ಧರ್ಮವನ್ನು ಬೋಧಿಸಲು ISKCON ಸಂಸ್ಥೆಯು ವಿಶ್ವಾದ್ಯಂತ ಪ್ರಚಾರ ಕಾರ್ಯಗಳನ್ನು ಮಾಡುತ್ತಿದೆ. ಮತ್ತು ಆತ್ಮದ ಧರ್ಮವನ್ನು ಕಲಿತವನು ಸುಖಿಯಾಗಿರುತ್ತಾನೆ. ಆದರೆ ಶರೀರದ ಧರ್ಮದವರು ಯಾವಾಗಲೂ ಒಬ್ಬರ ಜೊತೆ ಒಬ್ಬರು ಹೊಡೆದಾಡುತ್ತಿರುತ್ತಾರೆ. ಹೀಗೆ ISKCON ಸಂಸ್ಥೆಯು ಒಂದು ರಿಲಿಜಿಯಸ್ ಅಥವಾ ಧಾರ್ಮಿಕ ಸಂಸ್ಥೆಯಲ್ಲ. ಬದಲಿಗೆ ಅದು ಒಂದು Spiritual organisation, ಅಂದರೆ ಆಧ್ಯಾತ್ಮಿಕ ಸಂಸ್ಥೆಯಾಗಿದೆ. ಮತ್ತು ಶ್ರೀಲ ಪ್ರಭುಪಾದರು ವಿತ್ ಪ್ರೂಫ್ ಇದನ್ನು ಸಾಧಿಸಿ ತೋರಿಸಿದ್ದಾರೆ. ಅವರ ಕೃಪೆಯಿಂದಾಗಿ ವಿಶ್ವಾದ್ಯಂತ ವಿವಿಧ ಧರ್ಮಕ್ಕೆ ಸೇರಿದ ಲಕ್ಷಾಂತರ ಜನರು ಕೃಷ್ಣ ಪ್ರಜ್ಞೆಯನ್ನು ಸ್ವೀಕರಿಸಿ ತಮ್ಮ ಅಮೂಲ್ಯವಾದ ಮಾನವ ಜನ್ಮವನ್ನು ಸಾರ್ಥಕಪಡಿಸಿಕೊಂಡಿರುವುದನ್ನು ನಾವು ನೋಡುತ್ತಿದ್ದೇವೆ. ಶ್ರೀಲ ಪ್ರಭುಪಾದ್ ಕಿ ಜೈ. ಹರೇ ಕೃಷ್ಣ.